ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿಯನ್ನೇ ಕಾಪಿ ಹೊಡೆದ ಮೋದಿ ವಲಸೆ ಮತ್ತು ಜಾತಿ ಆಧಾರಿತ ತಾರತಮ್ಯದ ಜೊತೆಗೆ ಹೋರಾಡ್ತಾ ಇದೆ. ಮಹಿಳಾ ಮತದಾರರನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಅವರನ್ನ ಸೆಳೆಯೋದು ಈ ಯೋಜನೆಯ ಮೂಲ ಉದ್ದೇಶ. ಪ್ರತಿ ಕುಟುಂಬವು ಎಲ್ಲಾ ಯೋಜನೆಗಳಿಂದ ತಿಂಗಳಿಗೆ 5,000 ರಿಂದ 6,000 ರೂಪಾಯಿಗಳನ್ನ ಗಳಿಸ್ತಾ ಇದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಬಿಹಾರ್ ವಿಧಾನಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ದೇಶದ ರಾಜಕೀಯ ದಿಕ್ಕನ್ನು ನಿರ್ಧರಿಸುವಲ್ಲಿ ಮಹತ್ವದ ಪಾತ್ರ ವಹಿಸುವಂತ ಬಿಹಾರದಲ್ಲಿ ಚುನಾವಣಾ ಕಾವು ದಿನದಿಂದ ದಿನಕ್ಕೆ ಏರ್ತಾ ಇದೆ. ರಾಜಕೀಯ ಪ್ರಜ್ಞೆ ಇರುವಂತಹ ರಾಜ್ಯಗಳಲ್ಲಿ ಒಂದಾಗಿರುವಂತಹ ಬಿಹಾರದ ಅಧಿಕಾರ ಗದ್ದುಗೆಗಾಗಿ ಇಂಡಿಯಾ ಹಾಗೂ NDA ಎರಡು ಪ್ರಮುಖ ಮೈತ್ರಿಕೂಟಗಳ ನಡುವೆ ತೀವ್ರ ಹಣಾಹಣಿ ಏರ್ಪಟ್ಟಿದ್ದು ಪ್ರಚಾರದ ಅಖಾಡ ರಂಗೇರಿದೆ. ಸೊ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತಂದ್ರೆ ಚುನಾವಣಾ ಪ್ರಚಾರದ ಹೊತ್ತಲ್ಲಿ, ಅಭ್ಯರ್ಥಿಗಳ ಆಯ್ಕೆ ಹೊತ್ತಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅನ್ನೋದು ಸಾಂಪ್ರದಾಯಿಕ ನಿಲುವು. ಇದನ್ನ ತುಂಬಾನೇ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತಹ BJP ಕರ್ನಾಟಕ ಸಿಎಂ ಸಿದ್ದರಾಮಯ್ಯ ಜಾರಿಗೆ ತಂದಿರುವಂತಹ ಗ್ಯಾರಂಟಿ ಯೋಜನೆಗಳನ್ನ ಕಾಪಿ ಹೊಡಿತಾ ಇದೆ. ಮತದಾರರನ್ನ ಸೆಳೆಯೋಕೆ ಪಕ್ಷಗಳು ಕಸರತ್ ನಡೆಸ್ತಾ ಇದೆ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ NDA ನೇತೃತ್ವದ ಮೈತ್ರಿಕೂಟ ರಾಜ್ಯದಲ್ಲಿ ಮತ್ತೊಮ್ಮೆ ಅಧಿಕಾರ ಹಿಡಿಬೇಕು ಅನ್ನೋ ಪಣ ತೊಟ್ಟಿರೋದಕ್ಕೆ ಕಾರಣ ಬಿಹಾರ್ ರಾಜ್ಯದಿಂದ ಹೊರಟಂತಹ ಸಂಕೇತ ಇಡೀ ದೇಶವನ್ನ ತಲುಪತ್ತೆ ಅನ್ನೋದು. ಸೊ ಇದೇ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ 75 ಲಕ್ಷ ಮಹಿಳೆಯರ ಬ್ಯಾಂಕ್ ಖಾತೆಗೆ ಪ್ರಧಾನಿ Narendra Modi ಅವರಿಂದ ತಲಾ 10,000 ನಗದು ವರ್ಗಾವಣೆ ಮಾಡುವ ಮೂಲಕ ಮಹಿಳೆಯರ ಮನಗೆಲ್ಲೋಕೆ ಮುಂದಾಗಿದ್ದಾರೆ. ಇದೇ ವೇಳೆ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಾಲನೆಯನ್ನು ಸಹ ನೀಡಿದ್ದಾರೆ. ಈ ವೇಳೆ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಸೇರಿದಂತೆ ರಾಜ್ಯದ ಹಲವು ಸಚಿವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಧಾನಿ Narendra Modi ಅವರು, ನವರಾತ್ರಿಯ ಶುಭ ದಿನಗಳಲ್ಲಿ ಬಿಹಾರದ ಮಹಿಳೆಯರ ಮುಖದಲ್ಲಿ ಸಂತೋಷ ಕಂಡು ಖುಷಿಯಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರಿಗೂ ದೊಡ್ಡ ಶಕ್ತಿಯ ಮೂಲ ಅಂತ ತಿಳಿಸಿದ್ದಾರೆ. ಭೂತದ ಬಾಯಲ್ಲಿ ಭಗವದ್ಗೀತೆ ಎಂಬಂತೆ ಪ್ರಧಾನಿ Narendra Modi ಹೀಗೆ ಹೇಳೋದಕ್ಕೆ ಕಾರಣ 2020ರ ವಿಧಾನಸಭಾ ಚುನಾವಣೆಯಲ್ಲಿ ಪುರುಷರಿಗಿಂತ ಮಹಿಳೆಯ ಮತದಾನ ಪ್ರಮಾಣ ಹೆಚ್ಚಾಗಿತ್ತು. ಒಟ್ಟಾರೆ ಮತದಾನ ಪ್ರಮಾಣ 57.05% ಮತ್ತು ಮಹಿಳೆಯರ ಮತದಾನದ ಪ್ರಮಾಣ 59.69% ಅಂತ ದಾಖಲಾಗಿತ್ತು. ಸೊ ಪುರುಷರಿಗಿಂತ ಮಹಿಳೆಯರ ಮತದಾನ ಪ್ರಮಾಣ ಹೆಚ್ಚಾಗ್ತಾ ಇರೋದು ಸತತ ಮೂರನೇ ಚುನಾವಣೆ ಅದಾಗಿತ್ತು. ಅಷ್ಟೇ ಅಲ್ಲ, ಪ್ರತಿ ಬಾರಿ ಬಿಹಾರ್ ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಮಹಾದಲಿತ್ ಸಮುದಾಯವನ್ನ ಮತ ಬ್ಯಾಂಕ್ ಅಂತ ಪರಿಗಣಿಸಿ ಅವರನ್ನ ತಮ್ಮತ್ತ ಸೆಳೆಯೋಕೆ ಪ್ರಯತ್ನ ಮಾಡತ್ತೆ. ಕೆಲವು ಸಮುದಾಯಗಳು ಅತ್ಯಂತ ಅಂಚಿನಲ್ಲಿರುವಂತಹ ಸಮುದಾಯವಾಗಿ ಉಳಿದಿದ್ದು ಬಡತನ, ಹಸಿವು, ವಲಸೆ ಮತ್ತು ಜಾತಿ ಆಧಾರಿತ ತಾರತಮ್ಯದ ಜೊತೆಗೆ ಇನ್ನೂ ಸಹ ಹೋರಾಡ್ತಿದ್ದಾರೆ. ಬಿಹಾರದ ಎಲ್ಲಾ 243 ಕ್ಷೇತ್ರಗಳಿಗೆ ವಿಧಾನಸಭಾ ಚುನಾವಣೆ ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ನಡೀಬಹುದು. ಸೊ ಹಿಂದಿನ ವಿಧಾನಸಭಾ ಚುನಾವಣೆಗಳು ಅಕ್ಟೋಬರ್ ನವೆಂಬರ್ 2020ರಲ್ಲಿ ನಡೆದಿತ್ತು. ನಂತರ NDA Nitish Kumar ಅವರನ್ನ ಮುಖ್ಯಮಂತ್ರಿಯಾಗಿ ಮಾಡಿ ಸರ್ಕಾರ ರಚನೆ ಮಾಡತ್ತೆ.
ಆಗಸ್ಟ್ 2022ರಲ್ಲಿ ಜೆಡಿಯು ಎನ್ಡಿಎ ಜೊತೆಗಿನ ಸಂಬಂಧವನ್ನ ಮುರಿದು ಆರ್ಜೆಡಿ ನೇತೃತ್ವದ ಮಹಾಘಟಬಂಧನಕ್ಕೆ ಸೇರುತ್ತೆ. ಆದರೆ ಜನವರಿ 2024ರಲ್ಲಿ BJP ನೇತೃತ್ವದ ಎನ್ಡಿಎಗೆ ಇದು ವಾಪಸ್ಸಾಗತ್ತೆ. ಇದರಿಂದ ಮತ್ತೊಮ್ಮೆ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿಯಾಗಿ ನೇಮಕ ಮಾಡತ್ತೆ. ಈ ಹಿಂದಿನ ಚುನಾವಣೆಯಲ್ಲಿ BJP 74 ಸ್ಥಾನಗಳನ್ನ ಗೆದ್ದುಕೊಂಡಿತ್ತು, ಜೆಡಿಯು 43 ಸ್ಥಾನಗಳಲ್ಲಿ ಗೆದ್ದಿತ್ತು. ಪ್ರಮುಖ ವಿರೋಧ ಪಕ್ಷವಾದ ರಾಷ್ಟ್ರೀಯ ಜನತಾದಳ ಆರ್ಜೆಡಿ 75 ಸ್ಥಾನಗಳಲ್ಲಿ ಜಯಗಳಿಸಿ ಅತಿ ಹೆಚ್ಚು ಮತಗಳನ್ನ ಗಳಿಸಿತ್ತು. ಆದ್ರೆ BJP ಜೆಡಿಯು ಮೈತ್ರಿಕೂಟ ಅಧಿಕಾರಕ್ಕೆ ಏರತ್ತೆ. ಇನ್ನು ಮುಂಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ಏನಾದ್ರೂ ಮಾಡಿ ಮತ್ತೊಮ್ಮೆ ಗದ್ದುಗೆಗೆ ಏರ್ಲೇಬೇಕು ಅಂತ ಪಣ ತೊಟ್ಟಿರುವಂತಹ ಎನ್ಡಿಎ ಮೈತ್ರಿಕೂಟ ಈಗ ಮಹಿಳಾ ಮತದಾರರನ್ನ ಓಲೈಸುವಲ್ಲಿ ಬ್ಯುಸಿಯಾಗಿದೆ. ಇದಕ್ಕೆ ಕಾರಣ BJP ಗೆ ಈಗ ಬಿಹಾರದಲ್ಲಿ ಇರುವಂತಹ ಆಡಳಿತ ವಿರೋಧಿ ಅಲೆ. ಹೌದು, ಬಿಹಾರದ ಜನ ಈಗ BJP ಯನ್ನ ತೊರಿತಿದ್ದಾರೆ, BJP ಯನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. BJP ಬರೀ ರಾಜಕೀಯ ಮಾಡತ್ತೆ, ಇದರಲ್ಲಿ ಸಾಮಾನ್ಯ ಜನರಿಗೆ ಏನೂ ಉಪಯೋಗ ಆಗ್ತಾ ಇಲ್ಲ ಅನ್ನೋದು ಸಾಮಾನ್ಯ ಜನರ ಗಮನಕ್ಕೂ ಬರ್ತಾ ಇದೆ. ಈ ಆಡಳಿತ ವಿರೋಧಿ ಅಲೆಯ ಮಧ್ಯೆ BJP ಮತಗಳ್ಳತನ ನಡೆಸಿದೆ, ಇವಿಎಂ ಮಷಿನ್ಗಳನ್ನ ಟ್ಯಾಂಪರ್ ಮಾಡಿ ಗೆಲ್ತಾ ಇದೆ ಅನ್ನೋ ಆರೋಪವನ್ನ ವಿಪಕ್ಷಗಳು ಮಾಡಿದೆ. ಅಷ್ಟೇ ಅಲ್ಲ, BJP ಗೆ ಬಿಹಾರ ಪ್ರತಿಷ್ಠೆಯ ಕಣ ಕೂಡ. ಜೊತೆಗೆ ಮುಂದಿನ ಲೋಕಸಭಾ ಚುನಾವಣೆಗೆ ಭದ್ರ ಬುನಾದಿ ಹಾಕೋ ತಾಕತ್ತು ಆ ರಾಜ್ಯದ ಅಂದ್ರೆ ಆ ರಾಜ್ಯದ ವಿಧಾನಸಭಾ ಚುನಾವಣೆಗಳಿಗೆ ಇರತ್ತೆ ಅನ್ನೋದನ್ನ ನಾವು ಅಲ್ಲಗೆಳಿಲಿಕ್ಕಾಗೋದಿಲ್ಲ. ಸೊ ವಿಧಾನಸಭಾ ಚುನಾವಣೆಯ ಗೆಲುವು ಲೋಕಸಭಾ ಚುನಾವಣೆಗೆ ಸೋಪಾನ ಇದ್ದಂತೆ. ಹಾಗಾಗಿ ಆಡಳಿತ ವಿರೋಧಿ ಅಲೆಯನ್ನ ಮೆಟ್ಟಿ ನಿಲ್ಲೋಕೆ BJP ಹೆಜ್ಜೆ ಇಡ್ತಾ ಇದೆ. ಮುಂಬರೋ ವಿಧಾನಸಭಾ ಚುನಾವಣೆಗೂ ಮುನ್ನ ಈ ಯೋಜನೆಗಳನ್ನ ಜಾರಿ ಮಾಡೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಬಿಹಾರ್ ಮಹಿಳಾ ಮತದಾರರನ್ನ ಸೆಳೆಯೋದು ಈ ಯೋಜನೆಯ ಮೂಲ ಉದ್ದೇಶ. ಇದಿಷ್ಟು ಬಿಹಾರದಲ್ಲಿ BJP ಮತದಾರರನ್ನ ಸೆಳೆಯೋಕೆ ಏನೆಲ್ಲ ಪ್ರಯತ್ನ ಮಾಡ್ತಾ ಇದೆ ಅನ್ನೋದಾದ್ರೆ, ಇನ್ನೊಂದ್ ಕಡೆ ಕರ್ನಾಟಕ ವಿಧಾನಸಭಾ ಚುನಾವಣೆ ವೇಳೆ ಹಲವು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದ Congress ಭರ್ಜರಿ ಗೆಲುವನ್ನ ಸಾಧಿಸಿತು. ಅದೇ ಮಾದರಿಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿತ್ತು. Congress ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲೆಲ್ಲ ಇಂಥ ಯೋಜನೆಗಳನ್ನ ಜಾರಿಗೆ ತಂದಿದೆ. ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ದೇವರಾಜ್ ಅರಸು ಅವರ ಅವಧಿಯಲ್ಲಿ ಕರ್ನಾಟಕದಲ್ಲಿ 20 ಅಂಶಗಳ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಜಾರಿಗೆ ತರಲಾಗಿತ್ತು. ಇವುಗಳಲ್ಲಿ ಇಂದಿಗೂ ಹಲವು ಕಾರ್ಯಕ್ರಮಗಳು ಮುಂದುವರೆದಿದೆ. ವಿಧವೆಯರು, ದೈಹಿಕವಾಗಿ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನ ಈಗಲೂ ಸಹ ಕೊಡ್ಲಾಗ್ತಾ ಇದೆ. ಅದೇ ಮಾದರಿಯಲ್ಲಿ Congress ಕಳೆದ ಚುನಾವಣೆ ಟೈಮ್ನಲ್ಲಿ ಮಾತು ಕೊಟ್ಟಂತೆ ಮಹಿಳೆಯರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ, ಬಡವರಿಗೆ 200 ಯೂನಿಟ್ ವರೆಗೆ ಉಚಿತ ವಿದ್ಯುತ್, ಬಿಪಿಎಲ್ ಕುಟುಂಬಕ್ಕೆ 10 ಕೆಜಿ ಅಕ್ಕಿ ಮತ್ತು ಪಡಿತರ ಕೊರತೆಯಾದರೆ ನಗದು ವಿತರಣೆ, ಇನ್ನು ಕುಟುಂಬದ ಮಹಿಳೆಗೆ 2000 ರೂಪಾಯಿ ಮತ್ತು ಯುವ ನಿಧಿ ಯೋಜನೆಯಡಿಯಲ್ಲಿ ವಿದ್ಯಾರ್ಥಿ ವೇತನ ನೀಡುವಂತಹ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿತ್ತು. ಸೊ ರಾಜ್ಯ ಸರ್ಕಾರ ಎಲ್ಲಾ 5 ಯೋಜನೆಗಳಿಗೆ ಸುಮಾರು 1 ಲಕ್ಷ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ. ಸಾಕಷ್ಟು ಜನ ಯೋಜನೆಗಳನ್ನ ಹೊಗಳ್ತಿದ್ದಾರೆ. ಅನ್ನಭಾಗ್ಯ ಇಲ್ಲದೆ ಇದ್ರೆ ಅನೇಕ ಜನರು ತೊಂದರೆಯನ್ನು ಅನುಭವಿಸ್ತಾ ಇದ್ರು. ಖ್ಯಾತ ಅರ್ಥಶಾಸ್ತ್ರಜ್ಞರು ಮಹಿಳೆಯರಿಗೆ ನೀಡಲಾಗಿರುವಂತಹ ಗ್ಯಾರಂಟಿ ಯೋಜನೆಯನ್ನ ಒಪ್ಕೊಂಡಿದ್ದಾರೆ, ಅಪ್ಕೊಂಡಿದ್ದಾರೆ. ರಾಜ್ಯದ ಪ್ರತಿ ಕುಟುಂಬವು ಎಲ್ಲಾ ಯೋಜನೆಗಳಿಂದ ಏನಿಲ್ಲ ಅಂತಂದ್ರೂ ಒಂದು ತಿಂಗಳಿಗೆ 5,000ದಿಂದ 6,000 ರೂಪಾಯಿಗಳನ್ನ ಗಳಿಸ್ತಾ ಇದೆ. ಇಷ್ಟೆಲ್ಲ ಇತಿಹಾಸ ಇರುವಂತಹ ಗ್ಯಾರಂಟಿ ಯೋಜನೆಯನ್ನ BJP ಗರು ಟೀಕೆ ಮಾಡೋದಕ್ಕೆ ಶುರು ಮಾಡ್ತಾರೆ.
ಅಷ್ಟೇ ಅಲ್ಲ, ಜಾರಿಗೊಳಿಸಿರುವಂತಹ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಪ್ರಧಾನಿ Narendra Modi ಕೂಡ ಲೇವಡಿ ಮಾಡಿದ್ರು. ನಾನಾ ರಾಜ್ಯಗಳ ಸಿಎಂಗಳು ಗ್ಯಾರಂಟಿಗಳ ಜಾರಿ ಅಸಾಧ್ಯ ಅಂತ ಹೇಳಿದ್ರು. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಸರ್ಕಾರಕ್ಕೆ ಅಭಿವೃದ್ಧಿ ಗಾಣ ಇಲ್ಲ ಅಂತ ಟೀಕೆ ಮಾಡ್ತಾರೆ. ಅಷ್ಟೇ ಅಲ್ಲ, ಹಾಲು, ಆಲ್ಕೋಹಾಲ್ ಸೇರಿದಂತೆ ಎಲ್ಲಾ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ ಅಂತ ದೂರಿದ್ರು. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದ್ರು. ಬಿಜೆಪಿಗರು ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋಕ್ ಮಾಡಿದ್ದು ಒಂದೆರಡಲ್ಲ. ಆದ್ರೆ ಅದೇ ಗ್ಯಾರಂಟಿ ಯೋಜನೆ BJP ಕರ್ನಾಟಕದ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಇತರ ರಾಜ್ಯಗಳಲ್ಲೂ ಅನುಸರಿಸ್ತಾ ಇದೆ. BJP ಒಂದ್ ಕಡೆ ಟೀಕೆ ಮಾಡತ್ತೆ, ಹರಿಯಾಣ, ರಾಜಸ್ಥಾನ್, ದೆಹಲಿ, ಮಧ್ಯಪ್ರದೇಶ್, ಮಹಾರಾಷ್ಟ್ರ ಮೊದಲಾದ ರಾಜ್ಯಗಳಲ್ಲಿ ಕರ್ನಾಟಕ ಮಾದರಿಯ ಗ್ಯಾರಂಟಿ ಯೋಜನೆನ ಅನುಸರಿಸ್ತಾ ಇದೆ. ಈಗ ಬಿಹಾರದಲ್ಲೂ ಅನುಸರಿಸೋಕ್ ಹೊರಟಿದೆ. ಅಷ್ಟೇ ಅಲ್ಲ, Congress ನ ಗ್ಯಾರಂಟಿಗಳ ಬಣ್ಣ ಬಯಲಾಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳನ್ನ ರದ್ದು ಮಾಡೋಕೆ ಆ ಪಕ್ಷ ಹೊರಟಿದೆ ಅಂತ ಪುಡಾರಿಗಳ ರೀತಿ ಪ್ರಧಾನಿ Narendra Modi ಸುಳ್ಳು ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಅದೇ ಪ್ರಧಾನಿ ಮಹಿಳೆಯರ ಖಾತೆಗೆ 10,000 ರೂಪಾಯಿ ಹಣವನ್ನ ಹಾಕೋ ಮೂಲಕ ತಾವೇನೂ ಕಡಿಮೆ ಇಲ್ಲ ಅಂತ ತೋರಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಬಿಹಾರದಲ್ಲಿ ಎಲ್ಲಾ ಗೃಹ ಬಳಕೆದಾರರಿಗೆ ಮಾಸಿಕ 125 ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ನೀಡೋ ಘೋಷಣೆಯನ್ನ BJP ಮಾಡಿದೆ. ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕ ಆರ್ಥಿಕವಾಗಿ ದಿವಾಳಿ ಆಗತ್ತೆ ಅಂತ ಪಿಎಂ ಮೋದಿ ಟೀಕೆ ಮಾಡಿದ್ರು. ಈಗ ಅದೇ ಪ್ರಧಾನಿ ಇಂದು ಬಿಹಾರದಲ್ಲಿ ಮತದಾರರನ್ನ ಸೆಳೆಯೋದಕ್ಕೆ ಟೀಕೆ ಮಾಡಿದಂತಹ ಗ್ಯಾರಂಟಿ ಯೋಜನೆಯನ್ನೇ ಜಾರಿ ಮಾಡಿದ್ದಾರೆ. ಸೊ BJP ಕೊಟ್ಟಿರುವಂತಹ ಗ್ಯಾರಂಟಿಗಳಿಗೆ ಯಾರದೇ ಏನು ತಕರಾರಿಲ್ಲ. ಆದ್ರೆ ಯಾವುದೇ ಪಕ್ಷ ಜನಪರ ಕಾರ್ಯಕ್ರಮವನ್ನ ಮಾಡಿದ್ರೆ ಅದನ್ನ ಸ್ವಾಗತಿಸ್ಬೇಕಲ್ವಾ? ಅದು Congress ಆದ್ರೂ ಸರಿ, BJP ಆದ್ರೂ ಸರಿ, ಜನಪರ ಕೆಲಸ ಆದ್ರೆ ಆಯ್ತು. ಆದ್ರೆ ಬಿಜೆಪಿಗರ ಲೆಕ್ಕಾಚಾರ ಯಾವ ರೀತಿ ಅಂತಂದ್ರೆ, BJP ಮಾಡಿದ್ರೆ ಅದು ಜನಪರ ಕಾಳಜಿ, ಅದೇ ಗ್ಯಾರಂಟಿ ಯೋಜನೆಯನ್ನ Congress ತಂದ್ರೆ ಅದು ದಿವಾಳಿತನ. ಇದು ಬಿಜೆಪಿಯ ಬೂಟಾಟಿಕೆ. ಬಿಹಾರದಲ್ಲಿ ಈಗ ಚುನಾವಣೆ ಎದುರಾಗಿದೆ, ಹಾಗಾಗಿ ಅಲ್ಲಿ ಘೋಷಣೆ ಮಾಡಿದ್ದಾರೆ. ನುಡಿದಂತೆ ನಡೆಯೋ ಜವಾಬ್ದಾರಿ ಬಿಜೆಪಿದು. ಆದ್ರೆ NDA ಮೈತ್ರಿಕೂಟದ ಕೆಲವು ನಿಲುವುಗಳನ್ನ ನೋಡಿದ್ರೆ ಈ ಹಿಂದೆ ಎಷ್ಟೆಲ್ಲ ಆಡಳಿತ ವಿರೋಧಿ ಅಲೆಗಳನ್ನ ಸೃಷ್ಟಿ ಮಾಡಿತ್ತೋ ಅವೆಲ್ಲವನ್ನ ಪರಾಮರ್ಶಿಸಿ ಲೋಪದೋಷಗಳನ್ನ ಸರಿಪಡಿಸೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕಂದ್ರೆ ನಾಯಕರು ಮತ ಕೇಳೋಕ್ ಮಾತ್ರ ಬರ್ತಾರೆ, ಮಕ್ಕಳ ಶಾಲೆಗಳು, ಗುಡಿಸಲು ಅಥವಾ ಜನರ ಖಾಲಿ ಹೊಟ್ಟೆಗಳ ಬಗ್ಗೆ ಅವರಿಗೆ ಕಾಳಜಿನೇ ಇರೋದಿಲ್ಲ. ಪ್ರತಿಯೊಂದು ಗ್ರಾಮದ ಪ್ರತಿಯೊಂದು ಗುಡಿಸಲು, ಪ್ರತಿಯೊಬ್ಬ ಮಹಿಳೆಯ ಬಾಗಿದ ಬೆನ್ನು, ಪ್ರತಿಯೊಂದು ಮಗುವಿನ ಅರ್ಧ ಖಾಲಿ ಹೊಟ್ಟೆ ಒಂದು ಕಾಡುವ ಪ್ರಶ್ನೆಯನ್ನ ಹುಟ್ಟಾಕತ್ತೆ. ಪ್ರಜಾಪ್ರಭುತ್ವ ಕೇವಲ ನಮ್ಮ ಮತಗಳ ಬಗ್ಗೆ ಮಾತ್ರನಾ? ಚುನಾವಣೆಗಳ ನಂತರ ಹಸಿವು ಮತ್ತು ಅವಮಾನವೇ ಯಾಕೆ ನಮ್ಮ ಪಾಲಾಗತ್ತೆ ಅನ್ನೋದು ಮತ ಕೊಟ್ಟ ಜನರ ಅಭಿಪ್ರಾಯ. ಒಟ್ನಲ್ಲಿ ಬಿಹಾರದ ರಾಜಕೀಯ ಚದುರಂಗದ ಆಟದಲ್ಲಿ ಈ ಬಾರಿಯ ಗ್ಯಾರಂಟಿ ತಂತ್ರಗಾರಿಕೆ ಸಫಲವಾಗತ್ತೋ ವಿಫಲವಾಗತ್ತೋ, BJP ಪರಿಸ್ಥಿತಿ ಏನಾಗಬಹುದು ಕಾದ್ ನೋಡೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.